ಪರಸ್ತ್ರೀ ಜೊತೆ ಓಡಿ ಹೋದ ಪತಿಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯೆ ಕಣ್ಣೀರನ್ನ ಹಾಕ್ತಿದ್ದಾರೆ. ಬೇರೊಬ್ಬಳು ಮಹಿಳೆಯ ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯೆಯ ಪತಿ ಓಡಿ ಹೋಗಿದ್ದಾರೆ. ಹಾಗಾಗಿ ತನ್ನ ಪತಿಯನ್ನ ಹುಡುಕಿಕೊಡಿ ಅಂತ ಹೇಳಿ ಠಾಣೆಯ ಮುಂದೆ ವಾಣಿಶ್ರೀ ಧರಣಿ ಕೂತಿದ್ದಾರೆ. Belagavi ಯ ಮಾರಿಹಾಳ ಠಾಣಾ ಎದುರು ವಾಣಿಶ್ರೀ ಕಣ್ಣೀರನ್ನ ಹಾಕ್ತಾ ತನ್ನ ಪತಿಗಾಗಿ ಹೋರಾಡ್ತಿದ್ದಾರೆ. 25 ದಿನಗಳ ಹಿಂದೆ ಪರಸ್ತ್ರೀ ಜೊತೆ ಓಡಿ ಹೋಗಿರುವಂತಹ ಪತಿರಾಯ ಮಾರಿಹಾಳ ಗ್ರಾಮ ಪಂಚಾಯಿತಿಯ ಸದಸ್ಯೆ ವಾಣಿಶ್ರೀ ಮಾಸಾಬಿ ಎಂಬ ವಿವಾಹಿತೆಯ ಜೊತೆಗೆ ಬಸವರಾಜ್ ಓಡಿ ಹೋಗಿದ್ದಾರೆ ಅನ್ನೋ ಆರೋಪ. ಮಾರಿಹಾಳ ಠಾಣೆಗೆ ದೂರನ್ನ ನೀಡಲು ಮುಂದಾದರೂ ಕೂಡ ಠಾಣೆಯವರು ಅಂದ್ರೆ ಅಲ್ಲಿನ ಪೊಲೀಸರು ಸಿಬ್ಬಂದಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪ. ಪೊಲೀಸರು ಸುಳ್ಳು ಹೇಳ್ತಿದ್ದಾರೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೇರೆಯವಳ ಜೊತೆ ಇರಲು ನಾನು ಬಿಡಲ್ಲ, ನನಗೆ ಪತಿ ಮಕ್ಕಳು ಬೇಕು ಅಂತ ಹೇಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಪಟ್ಟನ್ನ ಹಿಡಿದು ಕೂತಿದ್ದಾರೆ. ಒಂದು ಕಡೆ ಗಮನಿಸ್ತಾ ಇದ್ದೀರಿ, ಪತಿ ತನ್ನನ್ನ ಬಿಟ್ಟು ಮತ್ತೊಬ್ಬಾಕೆಯ ಜೊತೆಗೆ ಹೋಗಿದ್ದಾನೆ ಅನ್ನೋ ಕೋಪ, ನೋವು, ಹಾಗೇನೆ ತನ್ನ ಪತಿ ಬೇಕು ಅನ್ನೋ ಹಂಬಲ. ವಿವಾಹಿತೆ ಮಾಸಾಬಿ ಅಂತ ಹೇಳಿ ಆಕೆಯ ಜೊತೆಗೇನೆ ಬಸವರಾಜ್ ಅಂದ್ರೆ ಈ ಗ್ರಾಮ ಪಂಚಾಯಿತಿ ಸದಸ್ಯೆಯ ಪತಿ ಓಡಿ ಹೋಗಿದ್ದಾರೆ ಅಂತ ಹೇಳಿ ಇಲ್ಲಿ ಪತ್ನಿ ಆರೋಪವನ್ನ ಮಾಡ್ತಿದ್ದಾಳೆ. ಇನ್ನು ಪೊಲೀಸರಿಗೆ ದೂರನ್ನ ಕೊಡೋಕೆ ಹೋದ್ರೆ ಅಲ್ಲಿ ಸರಿಯಾಗಿ ತಮಗೆ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿ ಧರಣಿ ಕೂತಿದ್ದಾಳೆ ಠಾಣೆ ಮುಂದೆ.
ನಾ ಮನ್ನಿಂದ ಕೊಟ್ರೆ ತೊಗೊಂಡಿಲ್ರಿ. ನನ್ನ ಗಂಡ ನೋಡ್ರೆ ಬೇರೆದಕ್ಕಿನ ತೊಗೊಂಡು ಓಡಿ ಹೋಗ್ಯಾನು. ಈಗ ನಮ್ಮ ಪರಿಸ್ಥಿತಿ ಯಾರೂ ಕೇಳಾಕ ತಯಾರಿಲ್ರಿ. ಆ ಹುಡುಗರ್ನು ತೊಗೊಂಡು ಹೋಗ್ಯಾನ್ರಿ ಈಗ ನಿನ್ನೆ, ಅವನು ಕೊಡಾಕ ತಯಾರಿಲ್ರಿ. ಮತ್ತು ಅಕ್ಕಿ ಹೋಗಿ ಆಕಿ ಗಂಡ ಮನ್ಯಾಗ ಬೀಳ್ಬೇಕ್ರಲ್ಲ. ಇಲ್ಲಿ ಹಿಂಗೆ ಮಾಡ್ಕೋತ ಹೋದ್ರೆ ದಿನ ಒಬ್ಬೊಬ್ರು ಹಿಂಗೆ ಮಾಡ್ಕೊತ ಹೋಕ್ಕಾರ್ರಿ. ಇದು ಸರಿ ಅನ್ಸುದಿಲ್ರಿ. ಪೊಲೀಸರಿಗೆ ನಾ ಇದನ್ನ ಹೇಳತ್ತೇನ್ರಿ, ಅವ್ರು ನಿನ್ನೆ ಸುಳ್ಳು ಹೇಳ್ರಿ ಅವ್ರು, ಅವ ಅಕ್ಕಿ ಹಿಂಬಾಟ ಇಲ್ಲ ಅಂತ. ಆಕಿ ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ಹೇಳ್ತಾಳ್ರಿ ನನಗೆ, ಏ ನಾ ನನ್ನ ನೀನು ಆ ಹುಡುಗರ್ನು ನಾವೇ ಇಟ್ಕೋತೇವೆ ತಗೋ, ಏನು ಮಾಡ್ಕೋತಿ ಮಾಡ್ಕೊನಿ ಅಂತಾಳ್ರಿ ಆಕಿ. ನನ್ನ ಮಕ್ಕಳು ಬೇಕ್ರಿ, ನನ್ನ ಗಂಡು ಬೇಕು. ಆಕಿ ಹೋಗಿ ಆಕಿಗೆ ತವ್ರ ಗಂಡ ಮನ್ಯಾಗ ಬೀಳ್ಬೇಕ್ರಿ ಆಕಿ. ನಾ ಬೇಕಾರೆ ಇವತ್ತು ಹಗಲೆಲ್ಲ ಇಂದ ಇಲ್ಲೇ ಕುಂಡಿರ್ತೇನೆ ಕರೆ, ನಂಗೆ ನ್ಯಾಯ ಸಿಗ್ಬೇಕ್ರಿ. ಹಿಂದೇನು ಇದ್ದದ್ದು ಅದು ಬಗೆ ಹರಿಬೇಕ್ರಿ ಸರ್. ಇಲ್ಲೇ ಕಂಪ್ಲೇಂಟ್ ನಾ ಮನ್ನಿಂದ ಕೊಟ್ರೆ ತೊಗೊಂಡಿಲ್ರಿ. ನನ್ನ ಗಂಡ ನೋಡ್ರೆ ಬೇರೆದಕ್ಕಿನ ತೊಗೊಂಡು ಓಡಿ ಹೋಗ್ಯಾನು. ಈಗ ನಮ್ಮ ಪರಿಸ್ಥಿತಿ ಯಾರೂ ಕೇಳಾಕ ತಯಾರಿಲ್ರಿ. ಆ ಹುಡುಗರ್ನು ತೊಗೊಂಡು ಹೋಗ್ಯಾನ್ರಿ ಈಗ ನಿನ್ನೆ, ಅವನು ಕೊಡಾಕ ತಯಾರಿಲ್ರಿ. ಮತ್ತು ಅಕ್ಕಿ ಹೋಗಿ ಆಕಿ ಗಂಡ ಮನ್ಯಾಗ ಬೀಳ್ಬೇಕ್ರಲ್ಲ. ಇಲ್ಲಿ ಹಿಂಗೆ ಮಾಡ್ಕೋತ ಹೋದ್ರೆ ದಿನ ಒಬ್ಬೊಬ್ರು ಹಿಂಗೆ ಮಾಡ್ಕೊತ ಹೋಕ್ಕಾರ್ರಿ. ಇದು ಸರಿ ಅನ್ಸುದಿಲ್ರಿ. ಪೊಲೀಸರಿಗೆ ನಾ ಇದನ್ನ ಹೇಳತ್ತೇನ್ರಿ, ಅವ್ರು ನಿನ್ನೆ ಸುಳ್ಳು ಹೇಳ್ರಿ ಅವ್ರು, ಅವ ಅಕ್ಕಿ ಹಿಂಬಾಟ ಇಲ್ಲ ಅಂತ. ಆಕಿ ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ಹೇಳ್ತಾಳ್ರಿ ನನಗೆ, ಏ.
ಇನ್ನು ಮಾಸಾಬಿ ಎಂಬ ಮಹಿಳೆಯ ವಿರುದ್ಧ ವಾಣಿಶ್ರೀ ಗಂಭೀರ ಆರೋಪವನ್ನ ಮಾಡಿರುವುದು. ಇದೇ ಮಾಸಾಬಿ ಎಂಬ ಮಹಿಳೆ 2 ದಿನಗಳ ಹಿಂದೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ನಾನು ಹೋಗಿದ್ದು ನನ್ನ ಇಷ್ಟಲ್ಲೇ ಹೋಗಿದ್ದೇನೆ ರೀ. ನಾನು ಅವನ ಜೊತೆ ಬಸವರಾಜ್ ಕರ್ಕೊಂಡು ನಾನೇ ಹೋಗಿದ್ದೇನೆ ರೀ. ನಮ್ದು ಹಸ್ಬೆಂಡದ ಬೇರೆದವ್ರ ಹೆಂಗಸ್ರ ಜೊತೆ ಹೊಲಸು ಸಂಬಂಧ ಇತ್ತು ರೀ, ಅದಕ್ಕೆ ನಾನು ಹೋಗಿದ್ದೇನೆ ರೀ. ನಾನು ಸುಳ್ಳು ಹೇಳಿಲ್ಲ, ನನ್ನ ಹೆಸ್ರು ಭಾಳ ಕೆಡ್ಸಿದಾನೆ ರೀ ಅವನು news ಒಳಗೆ ಹಾಕಿ. ಮತ್ತು ನನಗೆ ಹಂಗೆ ಮಾಡೋದಿತ್ತಂದ್ರೆ ನನ್ನ 2 ಮಕ್ಳು ಆಗ್ತಿರ್ಕಿಲ್ಲ ರೀ. 9 ವರ್ಷ ಅವನ ಜೊತೆ ನಾನು ಜೀವನ ಮಾಡ್ತಿರ್ಕಿಲ್ಲ ರೀ. ಅವಾಗ ನಾನು ಮದ್ವೆಗಿದ್ರೆ ಪೈಲ, ಇಲ್ಲಾಂದ್ರೆ ಮದ್ವೆ ಆದ ತಕ್ಷಣ ಓಡಿ ಹೋಗ್ತೀನಿ ರೀ ನಾನು. ನಾವು 9 ವರ್ಷ ಇರ್ತಿರ್ಕಿಲ್ಲ ರೀ ನನ್ನ ಮಕ್ಳ ಜೊತೆ ನಾನು ಜೀವನ. ಇಬ್ಬರು ಮಕ್ಳು ಅದಾರ ನನಗೆ, ಹೆಣ್ಮಗಳ ಮತ್ತು ಆ ಇಬ್ಬರು ಹುಡುಗಿಯರು ಅದಾರಂತೂ ಅವ್ನು ನಂಗೆ ಭಾಳ ಟಾರ್ಚರ್ ಕೊಡ್ತಾರೆ ಅವ್ರ ಮನ್ಯಾಗಿನವರು ಅವರು ರೀ. ಅದಕ್ಕೆ ನಾನು ಅವ್ನು ಭಾಳ ಹೆಂಗಸರು ಹೊರಗೆ ಒಂದು ಸಲ ಅಲ್ಲ, 2 ಸಲ ಅಲ್ಲ, ಈಗ 5ನೇ ಸಲ ರೀ ಅವು ಭಾಳ ಹೆಂಗಸರು ಹೊರಗೆ ರೀ ಹೆಂಗಸ್ರ ಜೊತೆ ಸಂಬಂಧ ಇಟ್ಕೊಂಡಿದ್ರಿ. ಅದಕ್ಕೆ ನಾನು ಸಿಟ್ಟಾಗಿ ನಾನು ಏನ್ರಿ ಅವ್ನು ನಾನು ಔಷಧ ಕುಡಿದು ಸಾಯ್ತೇನು, ನಾ ಮತ್ತು ಹಿಂಗೆ ಮಾಡ್ರೆ ನಿನ್ನ ಜೊತೆ ಇರೋಲ್ಲ ಅಂತ ಏನ್ರಿ. ಮತ್ತು ನೀ ಹಿಂಗೆ ಮಾಡ್ರೆ ನಾ ಮತ್ತೆ ಹಂಗೆ ಮಾಡ್ತೇನೆ ಅಂತ ಹೇಳ್ರನು ಅವ್ ಮತ್ತೆ ಲಾಸ್ಟ್ ಮತ್ತೆ ಹಂಗೆ ಮಾಡಿದೆ ನಾವು. ಅದಕ್ಕೆ ನಾನು ಸಿಟ್ಲೆ ಹೋಗಿದ್ದೇನೆ ರೀ. ಮತ್ತು ಅವಂದು 5 ಲಕ್ಷ ರೂಪಾಯಿ ಇಲ್ರಿ, ನಾ ಬಾಡಿಗೆ ಮನ್ಯಾಗ ಉಳ್ಕೊತಿದ್ವು ರೀ. ಅವ್ನು 5 ಲಕ್ಷ ರೂಪಾಯಿನೂ ತೊಗೊಂಡು ಹೋಗಿಲ್ರಿ. ನಾ 60 ಗ್ರಾಮ್ ಬಂಗಾರ ಇದ್ದಿರ್ಕಿಲ್ರಿ ಮನ್ಯಾಗ. 60 ಗ್ರಾಮ್ ಬಂಗಾರ 5 ಲಕ್ಷ ರೂಪಾಯಿ ಯಾರು ಮನ್ಯಾಗ ಇಟ್ಟು ಹೋಗ್ತಾರೆ ರೀ? ಹಾಂ, ಮನ್ಯಾಗ ಇಟ್ಟು ನಾನು ಒಬ್ಬಾಕಿನ ಬಿಟ್ಟು ಹೋಗ್ತಾನೆ ರೀ ಅವ್ನು ಗಾಡಿ ಮೇಲೆ. ನಾ ಬಸವರಾಜ್ ಜೊತೆನೇ ಇರ್ತೇನೆ ರೀ. ನಾನು ಅವ್ನು ಕರ್ಕೊಂಡು ಹೋಗಿ ನಂದು ಇಷ್ಟಲ್ಲೇ ನಾ ಹೋಗಿದ್ದೇನೆ ರೀ ಅವ್ನ ಜೊತೆ. ಅವ್ನ ಜೊತೆ ಇದ್ದಿದ್ದು 9 ವರ್ಷ ಪೈಲ ಆಯ್ತು ರೀ ನಂದು. ಅವ್ನು ಲವ್ ಮಾಡ್ತಿದ್ರಿ. ನಾನು ಮದ್ವೆ ಆದ ಕೂಡಲೇ 9 ವರ್ಷ ಏನೂ ಕಾಂಟ್ಯಾಕ್ಟ್ ಇದ್ದಿರ್ಕಿಲ್ಲ ರೀ. ಇವ್ನು ಹಿಂಗೆ ಮಾಡೋಂತಲೇ ನಾನು ಅವ್ನು ಕಾಂಟ್ಯಾಕ್ಟ್ ಮಾಡಿ ಅವ್ನ ಜೊತೆ ಹೋಗಿದ್ದೇನೆ ರೀ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ಸಹದೇವ್, ಒಂದು ಕಡೆ ಪತಿ ಬೇಕು ಅಂತ ಹೇಳಿ ಪತ್ನಿ ಹತ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ ಸ್ಟೇಷನ್ ಮುಂದೆ ಕೂತು, ಮತ್ತೊಂದು ಕಡೆ ಮಾಸಾಬಿ ಅನ್ನೋ ಮಹಿಳೆ ನಾನು ಅವರ ಜೊತೆಗೆ ಮೆಚ್ಚಿನೇ ಬಂದಿದ್ದೀನಿ, ನಾನು ಬಸವರಾಜ್ ಜೊತೆಗೆ ಜೀವನವನ್ನ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಏನಿದು ಕಥೆ, ಏನಾಗಬಹುದು ಅಂತ ಹೇಳಿ ಪೊಲೀಸರು ಏನ್ ಹೇಳ್ತಿದ್ದಾರೆ ಪ್ರಕರಣದ ಬಗ್ಗೆ?
ಹೌದು ಮಧುಶ್ರೀ, ಇದೇನು Belagavi ತಾಲೂಕಿನ ಮಾರಿಹಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಈ ಒಂದು ಪ್ರಕರಣ ಇದೆ ಸದ್ಯ ಈಗ ಮಾರಿಹಾಳ ಪೊಲೀಸರಿಗೂ ಕೂಡ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಯಾಕಂದ್ರೆ ಒಂದ್ ಕಡೆ ಈಗೇನು ಮಾಸಾಬಿ ಅನ್ನುವಂತಹ ಮಹಿಳೆ ಏನಿದ್ದಾಳೆ ಓಡಿ ಹೋಗಿದ್ದಾಳೆ ಬಸವರಾಜ್ ಸೀತಿಮನಿ ಅನ್ನೋರ ಜೊತೆಗೆ. ಆಕೆ ಬಸವರಾಜನನ್ನ ಮೆಚ್ಚಿಕೊಂಡೇ ನಾನು ಓಡಿ ಬಂದಿದ್ದೇನೆ ಅನ್ನುವಂತ ಮಾತನ್ನ ಆಕೆ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಬಸವರಾಜ್ ಸೀತಿಮನಿಯವರ ಪತ್ನಿ ಏನಿದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯೆ ವಾಣಿಶ್ರೀ ಕೂಡ ಈಗ ಗಂಡ ಮತ್ತು ಮಕ್ಕಳು ಬೇಕನ್ನುವಂತ ಹಠವನ್ನ ಹಿಡಿದಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮಾಸಾಬಿ ಅವರ ಗಂಡ ಆಸಿಫ್ ಎಂಬಾತ ಮಿಸ್ಸಿಂಗ್ ಕೇಸನ್ನ ಮಾರಿಹಾಳ್ ಠಾಣೆಯಲ್ಲಿ ಕೊಟ್ಟಿರ್ತಾರೆ. ಇವರ ಬೆನ್ನ ಹತ್ತಿದಂತ ಪೊಲೀಸರು 2 ದಿನಗಳ ಹಿಂದಷ್ಟೇ ಈ ಒಂದು ಮಾಸಾಬಿಯನ್ನ ಕರೆದುಕೊಂಡು ಬಂದು ರೈಟಿಂಗ್ ನಲ್ಲಿ ಒಂದು ಬರೆಸ್ಕೊಂಡು ಮತ್ತೆ ಬಿಟ್ಟು ಕಳಿಸಿರುವಂತದ್ದು. ಹೀಗೆ ಹೋಗುವಂತಹ ಸಂದರ್ಭದಲ್ಲಿ ವಾಣಿಶ್ರೀ ಬಳಿ ಇದ್ದಂತಹ ಇಬ್ಬರು ಮಕ್ಕಳನ್ನ ಬಸವರಾಜ್ ಕರೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಎರಡೂ ಮಕ್ಕಳ ಜೊತೆಗೆ ಬಸವರಾಜ್ ಹೋಗಿದ್ರೆ, ಇನ್ನೊಂದು ಕಡೆ ಈ ಒಂದು ಮಾಸಾಬಿ ಕೂಡ ತನ್ನ ಎರಡು ಮಕ್ಕಳನ್ನ ಕರೆದುಕೊಂಡು ಹೋಗಿರುವಂತದ್ದು. ಇದು ಒಂದ್ ಕಡೆ ಗಂಡ ಹೆಂಡತಿ ಬೇಕಂತೇಳಿ ಹಠ ಹಿಡಿದಿದ್ರೆ, ಇನ್ನೊಂದು ಕಡೆ ಹೆಂಡತಿ ಗಂಡ ಬೇಕನ್ನುವಂತ ಹಠ ಹಿಡಿದಿರುವಂತದ್ದು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಇಬ್ಬರನ್ನು ಕರೆಸಿ ಎಲ್ಲೋ ಒಂದು ಕಡೆ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ರು ಕೂಡ ಇವರು ಒಪ್ಕೊಂಡೇ ಮೆಚ್ಕೊಂಡೇ ಹೋಗಿದ್ದೇವೆ, ಹೀಗಾಗಿ ನಮ್ಮ ಅಷ್ಟಕ್ಕೆ ನಮ್ಮನ್ನ ಬಿಡಿ ಅನ್ನುವಂತ ಮಾತನ್ನ ಮಾಸಾಬಿ ಮತ್ತು ಬಸವರಾಜ್ ಹೇಳ್ತಾ ಇರುವಂತದ್ದು. ಇನ್ನೊಂದು ಕಡೆ ವಾಣಿಶ್ರೀ ಕೂಡ ತನ್ನ ಗಂಡ ಬರುವವರೆಗೂ ಮಕ್ಕಳು ಬರುವವರೆಗೂ ಕೂಡ ನಾನು ಠಾಣೆಯನ್ನ ಬಿಟ್ಟು ಹೋಗಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ಸಹದೇವ್.